ಆತ್ಮೀಯ ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತವನ್ನು ಕೋರ್ತೀನಿ. ಇಂದಿನ ವಿಡಿಯೋದಲ್ಲಿ S S L C ಹಿಂದಿಯಲ್ಲಿ ನಾನು ಘಟಕ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಒಂದು ಬುಕ್ಲೆಟ್ ತೃತೀಯ ಭಾಷಾ ಹಿಂದಿ ಅಂಕ ದಸ್ ಛಾತ್ರ ಕಾ ನಾಮ್, ಇಲ್ಲಿ ನಿಮ್ಮ ಹೆಸರನ್ನು ಬರಿಬಹುದು, ನಾಮಾಂಕನ ಸಂಖ್ಯೆ, ಹಾಜರಿ ಸಂಖ್ಯೆ, ಪ್ರಾಪ್ತಾಂಕ, ಎಷ್ಟು ಅಂಕ ಪಡೆದಿದ್ದಾರೆ ಅನ್ನೋದನ್ನು ಟೀಚರ್ಸ್ ಬರೀತಾರೆ, ಅಭಿಭಾವಕ ಹಸ್ತಾಕ್ಷರ, ಪೇರೆಂಟ್ಸ್ ಸಿಗ್ನೇಚರ್ ಮಾಡ್ತಾರೆ, ವಿಶೇಷ ಶಿಕ್ಷಕಕ್ಕೆ ಹಸ್ತಾಕ್ಷರ, ನಿಮ್ಮ ಸಬ್ಜೆಕ್ಟ್ ಟೀಚರ್ ಏನು ಮಾಡ್ತಾರೆ ಅಂತಂದರೆ ಇಲ್ಲಿ ಸೈನನ್ನು ಹಾಕ್ತಾರೆ. ಆಮೇಲೆ ಇದನ್ನು ಪ್ಯಾಟರ್ನ್ ತೋರಿಸ್ತೀನಿ. ಸೊ ನೋಡಿ, ಇಲ್ಲಿ ಮೇಲೆ ಪ್ರಶ್ನೆ ಇದೆ, ಕೆಳಗಡೆ ಬರಲಿಕ್ಕೆ ಜಾಗ ಇದೆ, ಮತ್ತು ಈ ಥರದ್ದು ಸರಿಯಾಗಿರ್ತಕ್ಕಂಥ ಉತ್ತರಕ್ಕೆ ಅಂಕ ಇಲ್ಲೇ ಇದೆ. ಇದನ್ನು ಸೆಲ್ಫ್ ಇವ್ಯಾಲ್ಯೂಯೇಷನ್ ಆಗಿನೂ ಪಡ್ಕೋಬೋದು ಅಥವಾ ಟೀಚರ್ಸ್ ಇದನ್ನು ಯೂನಿಟ್ ಟೆಸ್ಟ್ನಲ್ಲಿನೂ ಕೂಡ ಯೂಸನ್ನು ಮಾಡ್ಬೋದು. ಸೊ ಈ ಥರ ಒಂದು, ಎರಡು, ಮೂರು, ನಾಲ್ಕು ಅಂದರೆ ಹತ್ತು ಅಂಕದ ಘಟಕ ಪರೀಕ್ಷೆ ಇದೆಯಲ್ಲ, ನಾವು ಹತ್ತು ಪ್ರಶ್ನೆಗಳನ್ನು ರೆಡಿ ಮಾಡಿದ್ದೀವಿ. ಎಲ್ಲ ಪ್ರಶ್ನೆಗಳಿಗೆ ಒಂದೇ ಅಂಕೆ. ಇಲ್ಲಿ ಕವಿತಾಂಶ ಪೂರ್ಣ ಕೀಜಂತ ಪದ್ಯ ಇದೆ, ಹರೆ ಬರೆಯದಿಂದ ಇಷ್ಟು ಜಾಗವನ್ನು ನಾವೇನು ಮಾಡಿದ್ದೀವಿ, ಕೊಟ್ಟಿದ್ದೀವಿ. ಏಳು ಸಾಲುಗಳಿತ್ತು, ಎಂಟು ಸಾಲುಗಳಿದ್ದಾವೆ. ಇನ್ನು ಲಾಂಗ್ ಕ್ವಶನ್ ಆನ್ಸರ್ಗೂ ಕೂಡ ಕೆಳಗಡೆ ಸ್ಪೇಸ್ ಕೊಟ್ಟಿದ್ದೀವಿ, ಓಕೆನಾ. ಮಾತೃಭೂಮಿಗೆ ಪ್ರಕೃತಿ ಸೌಂದರ್ಯಕ ವರ್ಣನ್ ಕೀಜಿಯೇ ಮತ್ತು ಮಾತೃಭೂಮಿಕ ಸ್ವರೂಪ ಅಂತಕ್ಕಂಥದ್ದಿದೆ. ಇದ್ರ ಜೊತೆಗೆ ನಾವೇನು ಮಾಡಿದ್ದೀವಿ, ಇಲ್ಲಿ ಕೀ ಆನ್ಸರ್ಸ್ಗಳನ್ನು ಸಹಿತ ಅಟ್ಯಾಚನ್ನು ಮಾಡಿದ್ದೀವಿ. ಸೊ ನೋಡೋಣ ಏನಿದೆ ಅಂತಕ್ಕದ್ದನ್ನು ಕಂಪ್ಲೀಟಾಗಿ ನಾನು ನಿಮಗೆ ಡೀಟೇಲ್ ಆಗಿ ಹೇಳ್ತೀನಿ. ಸಾಮಾನ್ಯ ನಿರ್ದೇಶ, ಜನರಲ್ ಇನ್ಸ್ಟ್ರಕ್ಷನ್. ಸಭಿ ಪ್ರಶ್ನ ಅನಿವಾರ್ಯ ಹೇ, ಎಲ್ಲ ಪ್ರಶ್ನೆಗಳು ಕಡ್ಡಾಯ. ಸಭಿ ಪ್ರಶ್ನೋं के लिए ಸಮಾನ ಅಂಕ ನಿರ್ಧಾರಿತ ಹೇ, ಎಲ್ಲ ಕ್ವಶನ್ಸ್ಗಳಿಗೆ ಈಚ್ ಯಾವ ಕ್ವಶನ್ ಈಕ್ವಲ್ ಕ್ಯಾರಿ ಮಾರ್ಕ್. ಎಲ್ಲ ಎಲ್ಲ ಪ್ರಶ್ನೆಗಳು ಸಮಾನ ಅಂಕನೇ ಇದ್ದಾವೆ. ಮೊದಲ ಪ್ರಶ್ನೆ, ಕವಿ ಕಿಸೆ ಪ್ರಣಾಮ್ ಕರ್ ರಹೆ ಅಂತ ಇದೆ. ಸೊ ವೆರಿ ಈಸಿ ಆಗಿರ್ತಕ್ಕಂಥ ಕ್ವಶನು, ಕವಿ ಭಾರತ್ ಮಾತಾ ಸೆ ಪ್ರಣಾಮ್ ಕರ್ ರಹೆ ಹೇ. ಇಷ್ಟು ಬರೆದ್ರೆ ನಿಮ್ಗೆ ಏನು ಮಾಡ್ತಾರೆ ಅಂದರೆ ಒಂದು ಅಂಕಗಳನ್ನು ಇವ್ಯಾಲ್ಯೂಟರ್ ಇಲ್ಲೇ ನಿಮಗೆ ಅವಾರ್ಡ್ ಮಾಡ್ತಾರೆ. ಸೆಕೆಂಡ್ ಕ್ವಶನ್, ಭಾರತ್ ಕೆ ಖೇತ್ ಕೈಸೆ ಹೇ ಅಂತಕ್ಕಂಥದ್ದಿದೆ. ಸೊ ಇದು ಕೂಡ ಒಂದು ಅಂಕದ ಪ್ರಶ್ನೆ. ಸೊ the right answer, Bharat K ಖೇತ್ ಹರೆ ಬರೆ ಅವರು ಸುಹಾನೆ ಹೇ ಅಂತಕ್ಕಂಥದ್ದು ವೆರಿ ಎಕ್ಸಾಕ್ಟ್ಲಿ ರೈಟ್ ಆನ್ಸರ್. ಪ್ರಶ್ನೆ ಮೂರು, ಕವಿ ಕಿಸಸೆ ನಿವೇದನ್ ಕರ್ ರಹೆ ಹೇ ಅಂತಕ್ಕಂಥದ್ದು ಒಂದು ಪ್ರಶ್ನೆ ಇದೆ. ಸೊ ಇದು ಕೂಡ ಬಹಳ ಸರಿ ಏನು ಮಾಡಿದಾರಪ್ಪ ಅಂತಂದರೆ ಕೇಳಿದ್ದಾರೆ. ಮತ್ತು ಮೋಸ್ಟ್ ರಿಪೀಟೆಡ್ ಆಗಿರ್ತಕ್ಕಂಥ ನಮ್ಮ S S S L C ಪರೀಕ್ಷೆ ಆಗಿರ್ಬೋದು, ವಾರ್ಷಿಕ ಆಗಿರ್ಬೋದು, ಅರ್ಧ ವಾರ್ಷಿಕಗಳಲ್ಲಿ ಮತ್ತು ಈ ಕ್ವಶನ್ಗೆ ಆನ್ಸರ್ಸ್ಗೆ ನಿಮ್ಗೆ ಏನು ಮಾಡಬೇಕಪ್ಪ ಅಂತಂದರೆ ಬರಲೇಬೇಕು, ಆ ಥರನಾಗಿರ್ತಕ್ಕಂಥ ಪ್ರಶ್ನೆ. ಕವಿ ಕಿಸಸೆ ನಿವೇದನ್ ಕರ್ ರಹೆ, ಆನ್ಸರ್ is ಕವಿ ಭಾರತ್ ಮಾತಾ ಸೆ ನಿವೇದನ್ ಕರ್ ರಹೆ ಹೇ ಅಂತಕ್ಕಂಥದ್ದು ಬರಿಬೇಕಿತ್ತು. ನಾಲ್ಕನೇ ಪ್ರಶ್ನೆಗೆ ಹೋಗುವ, ಏನಿದೆ, ಕವಿ ಭಾರತ್ ಮಾತಾ ಸೆ ಕ್ಯಾ ಪ್ರಣಾಮ್ ಕರ್ ರಹೆ ಹೇ ಅಂತಕ್ಕಂಥದ್ದು ಇದೆ. ಸೊ the answer ನೋಡಿದ್ರೆ ಕವಿ ಎಸ್ ಕವಿ ಭಾರತ್ ಮಾತಾ ಸೆ ಜಗ ಕಾ ರೂಪ ಬದಲನೆ ಕೆ ಲಿಯೇ ನಿವೇದನ್ ಕರ್ ರಹೆ ಹೇ ಅಂತಕ್ಕಂಥದ್ದು ಇದೆ. ಇನ್ನು ಐದನೇ ಪ್ರಶ್ನೆ, ಜೈ ಹಿಂದ್ ಕಾ ನಾದ್ ಕಹಾ ಕಹಾ ಪರ್ ಗುಂಜನಾ ಚಾಹಿಯೆ ಅಂತಕ್ಕಂಥದ್ದು ಪ್ರಶ್ನೆ ಇದೆ. ಸೊ the right answer, Jai Hind ಕಾ ನಾದ್ ಸಕಲ ನಗರ ಅವ್ರ ಗ್ರಾಮ ಮೇ ಗುಂಜನಾ ಚಾಹಿಯೆ ಅಂತಕ್ಕಂಥದ್ದು ಇದೆ.
ಇನ್ನು ಆರನೇ ಪ್ರಶ್ನೆಯಲ್ಲಿ ಎರಡು ಪ್ರಶ್ನೆಗಳನ್ನು ಕೊಟ್ಟಿದ್ದೀವಿ. ವಸಿಯತ್ ನಾಟಕ ಚಿತ್ರಲೇಖ ಡ್ಯಾಶ್ ಅಂತ ಇದೆ. ಸೊ the right answer ಏನಾಗ್ತದಪ್ಪ ಅಂದ್ರೆ ಉಪನ್ಯಾಸ ಅಂತಕ್ಕಂಥದ್ದು ಆಗ್ತದೆ. ಇನ್ನು ಎರಡನೆಯ ಒಂದು ಅನುರೂಪದಲ್ಲಿರ್ತಕ್ಕಂಥದ್ದು ಸೊ ಪತಾಕ ನ್ಯಾಯಕ ಪ್ರತೀಕ ದೀಪ ಅಂತ ಕೇಳಿದ್ದಾರೆ. ಸೊ ದೀಪ ಅಂತಕ್ಕಂಥದ್ದು ಏನಪ್ಪ ಅಂತಂದ್ರೆ ಅದು ಎಸ್ ಜ್ಞಾನಕ ಪ್ರತೀಕ ಅಂತಕ್ಕಂಥದ್ದು ಆನ್ಸರನ್ನು ಬರಿಬೇಕು. ಮುಂದಿನ ಪ್ರಶ್ನೆಗೆ ಹೋಗೋಣ. ಪ್ರಶ್ನೆ ಸಂಖ್ಯೆ ಏಳು, ಆಜ್ ಮಾಕೆ ಸಾಥ್ ಕೌನ್ ಹೇ ಅಂತ ಕೇಳಿದ್ದಾರೆ. ಸೊ the right answer ಏನಾಗ್ತದಪ್ಪ ಅಂದ್ರೆ ಆಜ್ ಮಾಕೆ ಸಾಥ್ ಕರೋಡೋ ಭಾರತ್ವಾಸಿ ಹೇ ಅಂತಕ್ಕಂಥದ್ದು ಇತ್ತು. ಇನ್ನು ನೆಕ್ಸ್ಟ್ ಎಂಟನೇ ಪ್ರಶ್ನೆಗೆ ಹೋಗೋಣ. ಅದು ಕವಿತಾಂಶಕೋ ಪೂರ್ಣ ಕೀಜೆ ಅಂತ ಇದೆ. ಹರೇ ಬರೆದಿಂದ ಹಿಡಿದ ಪ್ರಣಾಮವರೆಗೆ ಆಲ್ರೆಡಿ ಟೆಕ್ಸ್ಟ್ ಬುಕ್ ಕ್ವಶನ್ಸ್ ಇದೆ. ಸೊ ಪ್ರಶ್ನೆ ಉತ್ತರವನ್ನು ನೋಡೋದಾದ್ರೆ ಸ್ನೇಹಿತರೆ, ಎಸ್ ಹರೇ ಬರೆ ಹೇ ಖೇತ ಸುಹಾನೆ ಫಲಫೂಲೋं से युತವನ ಉಪವನ ತೇರೆ ಅಂದರ್ ಭರಾ ಹುವಾ ಹೇ ಖನಿಜೋं का कितना ವ್ಯಾಪಕ ಧನ ಮುಕ್ತ ಹಸ್ತತು ಬಾಂಟ ರಹಿ ಹೇ ಸುಖ ಸಂಪತ್ತಿ ಧನದಾಮ್ ಮಾತೃಭೂ ಶತಶತ ಬಾರ ಪ್ರಣಾಮ್. ಇಷ್ಟು ಹಾಡಿದ ಸಾಲುಗಳು ನೀವೇನು ಮಾಡಬೇಕಿತ್ತು, ಬರಿಬೇಕಿತ್ತು. ಮುಂದಿನ ಪ್ರಶ್ನೆಗೆ ಹೋಗೋಣ. ಪ್ರಶ್ನೆ ಸಂಖ್ಯೆ ಒಂಬತ್ತು, ಭಾರತ್ ಮಾಕೆ ಪ್ರಕೃತಿ ಸೌಂದರ್ಯ ಕಾ ವರ್ಣನ್ ಕೀಜಿಯೆ ಅಂತಕ್ಕಂಥದ್ದು ಮೋಸ್ಟ್ ಎಕ್ಸ್ಪೆಕ್ಟೆಡ್ ಕ್ವಶನ್ಸ್. ಇಲ್ಲಿ ಏನು ಬರಿಬಹುದು? ಮಾತೃಭೂಮಿ ಕಾ ಪ್ರಕೃತಿ ಸೌಂದರ್ಯ ಅನುಪಮ ಹೇ ಅಂತಕ್ಕಂಥದ್ದು ಇರ್ಬೋದು, ಅನುಪಮ. ನೆಕ್ಸ್ಟ್ ಯಹಾಕೆ ಖೇತ್ ಹರೆ ಬರೆ ಅವ್ರು ಸುಹಾನೆ ಹೇ ಅಂತಕ್ಕಂಥದ್ದು ಇರ್ಬೋದು. ವನ ಉಪವನ ಫಲ ಫಲೋं ಸೆ ಭರಾ ಹುವಾ ಹೇ ಅಂತಕ್ಕಂಥದ್ದು. ಮಾತೃಭೂಮಿ ಕೆ ಅಂದರ್ ಖನಿಜ ರೂಪಿ ಧನ್ ಅಪಾರ ಭರಾ ಹುವಾ ಹೇ ಅಂತಕ್ಕಂಥದ್ದು. ಇಷ್ಟು ನಾಲ್ಕು ಕೀ ಪಾಯಿಂಟ್ಗಳಿದಾವ. ಇಷ್ಟು ಬರೆದ್ರೆ ಸಾಕು, ಇಷ್ಟು ಓದ್ಕೊಂಡ್ರೆ ಸಾಕು, ಖಂಡಿತವಾಗಿ ವಾರ್ಷಿಕ ಪರೀಕ್ಷೆಯಲ್ಲಿ ಈ ಪ್ರಶ್ನೆಗಳು ಬಂದೇ ಬರ್ತವೆ. ಇನ್ನು ಎಕ್ಸಾಮ್ದ ಲಾಸ್ಟ್ ಕ್ವಶನ್ ಇತ್ತು, ಮಾತೃಭೂಮಿ ಕಾ ಸ್ವರೂಪ್ ಕೈಸೆ ಸುಶೋಭಿತ್ ಹೇ ಅಂತಕ್ಕಂಥದ್ದು. ಇಲ್ಲಿ ಸಿಂಪಲ್ ಆಗಿ ಆನ್ಸರ್ ಬರೀತಕ್ಕಂಥದ್ದು, ಮಾತೃಭೂಮಿ ಕೆ ಹಾತ್ ಮೇ ನ್ಯಾಯ ಪತಾಕ ಜ್ಞಾನದೀಪ ಹೇ, ಮಾತೃಭೂಮಿ ಅಮರೋं की ಜನನಿ है, मातृभूमि के हृदय में गांधी बुद्ध और राम शायित है, ಕವಿ ಜಗ ಕಾ ರೂಪ ಬದಲನೆ ಕೆ ಲಿಯೆ ನಿವೇದನ್ ಕರ್ ರಹೆ ಅಂತ ಇಷ್ಟು ಬರೆದ್ರೆ ಸಾಕು. ಸೊ ನಿಮಗೆ ಅಂಕಗಳು ಏನಾಗ್ತಾವಪ್ಪ ಅಂತಂದರೆ ಕೊಡ್ತಾವೆ. ಇಷ್ಟು ಎಸ್ ಎಸ್ ಎಲ್ ಸಿಯ ಹಿಂದಿಯಲ್ಲಿರ್ತಕ್ಕಂಥದ್ದು ಫಸ್ಟ್ ಲೆಸನ್ ಮಾತೃಭೂಮಿ ಅಂತ ಇತ್ತು. ಅದರದ್ದು ಒಂದು ಯೂನಿಟ್ ಟೆಸ್ಟ್ ಕ್ವಶನ್ ಪೇಪರ್ನ ಹಾಕಿದ್ದೀನಿ. ಸೊ ಎಲ್ಲ ಪಾಠದಲ್ಲಿ ಎಲ್ಲ ವಿಷಯಗಳಲ್ಲಿ ಅವೈಲೇಬಲ್ ಮಾಡಲಿಕ್ಕೆ ಪ್ರಯತ್ನ ಪಡ್ತೀವಿ. ಸೊ ಬೇಕಾದವರು ಮೆಸೇಜ್ಗಳನ್ನ ಮಾಡಿ ತೊಗೊಳ್ಬೋದು ಅಂತ ಹೇಳ್ತಾ ಸಿಗ್ತೀನಿ ಇನ್ನೊಂದು ಹೊಸ ವಿಡಿಯೋದಲ್ಲಿ. Until take care, bye.